ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಯಾರಪ್ಪ?
ಇದೊಂದು ಮ್ಯಾಕ್ಸಿ ಟ್ರಕ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಹೌದಣ್ಣ.
ಎಷ್ಟು ಮಾಡಲು?
ಹಲೋ.
ಮಾಡಲ್ ಎಷ್ಟು ಗಾಡಿ?
ಅದು 2016 ಅಣ್ಣ, 16 10ನೇ ತಿಂಗಳು.
ಓನರ್ ಎಷ್ಟಾಗಿದ್ದಾರೆ?
ಹಾಂ.
ಓನರು?
ಓನರ್ ಫಸ್ಟ್ ಅಣ್ಣ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಆಲ್ ಓಕೆ. 2 ವರ್ಷ ಎಷ್ಟೈತೆ ಇನ್ಸೂರೆನ್ಸು 10 ತಿಂಗಳ ಕಟ್ಟೋದು ನೋಡು.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಹಾಂ.
ಲೋನ್ ಇದೆಯಾ ಗಾಡಿ ಮೇಲೆ?
ಹಾಂ, ಲೋನ್ ಇದೆ.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಕ್ಲಿಯರೆನ್ಸ್ ಮಾಡಿಕೊಡ್ತೀವಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಹೆಂಗಣ್ಣ?
ಗಾಡಿ ರನ್ನಿಂಗ್ ಓಡಿರೋದು?
ಗಾಡಿ ಎಲ್ಲ ಅಲ್ಲಿಗೆ ಗಿಲ್ಲಿಗೆ ಎಲ್ಲ ಅಣ್ಣ. ಗೊರ್ಲ್ ಸೆಟ್ಟಿಂಗ್ ಅದು, ತುರ್ಗು ಸೆಟ್ಟಿಂಗ್ ಐತೆ ಅದಕ್ಕೆ.
ಹಾಂ ಹಾಂ.
ತುರ್ಗು ಸೆಟ್ಟಿಂಗ್ ಅಲ್ಲಿಗೆ. ಫುಲ್ಲು ಫುಲ್ ಇದಾವೆ ಅಲ್ಲಿಗೆ.
ಹಾಂ ಹಾಂ.
ಹಾಂ.
ಟೈರ್ಗಳು?
ಟೈರು ಎಲ್ಲ ಸಿಗ್ತಾ ಇದೆ.
ಸಿ ಟೈರ್ ಇದಾವ?
ಹಾಂ.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಇದು ಆದೋನಿ ಅಣ್ಣ.
ಯಾವುದು?
ಆದೋನಿ, ಆದೋನಿ, ಆಂಧ್ರ.
ಅದು ಜಿಲ್ಲೆ ಆಂಧ್ರನಾ?
ಹಾಂ.
KR registration ಗಾಡಿ ಇದು?
ಹಾಂ.
ರಿಜಿಸ್ಟ್ರೇಷನ್ ಅದು KR ಗಾಡಿ?
ಅಲ್ಲ ಅಲ್ಲ, AP.
AP. ಈಗ ನೀವು ಕರ್ನಾಟಕದವ್ರು ಅಲ್ಲಿದ್ದೀರಾ?
ಹಾಂ, ಇಲ್ಲಿ ಆಂಧ್ರದಾಗೆ ಇರೋದು ಗಾಡಿ.
ಹೌದಾ, ನೀವು ಅಲ್ಲಿದ್ದೀರಾ?
ಹಾಂ ಹಾಂ.
ಕರ್ನಾಟಕ KA ಮಾಡಿಸ್ಕೊಡ್ತೀರಾ, ಹಾಗೆ ಕೊಡ್ತೀರಾ?
ಅದು ಈಗ ಕರ್ನಾಟಕ ಅವರೇ ಮಾಡ್ತೀವಿ ಗಾಡಿ ತಗೊಂಡ್ರೆ.
ಅವರೇ ಮಾಡಿಸ್ಕೋಬೇಕಾ?
ಹಾಂ.
ಓಕೆ ಓಕೆ, ಎಷ್ಟು ಹೇಳ್ತೀರಾ ರೇಟ್ ಇದು?
5.50 ಅಣ್ಣ.
5.50. ಮಾಡಲ್ ಎಷ್ಟು?
ಮಾಡೋದು 16.
16. ಫೈನಲ್ ಎಷ್ಟು ಕೊಡ್ತೀರಾ ಇದು?
ಬಂದ್ರೆ ಒಂದು 20,000 30,000 ಕಮ್ಮಿ ಮಾಡಿಕೊಡ್ತಾರೆ.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ನೆಗೋಷಿಯೇಟ್ ಮಾಡಿಕೊಡ್ತೀವಿ.
Thank you.
ಸರಿ.